ಯುದ್ಧ ಮಾಡಿದ ಮಹನೀಯರು. ಅದರಲ್ಲಿ ವಾರ್ ವಿನ್ನರ್ ಆಗಿದ್ದರು ಕನಕದಾಸರು, ವಾರ್ ವಿನ್ನರು. ಅಂಥವರು ಒಂದು ಸಲ ಸೋಲು ಬಂತವರಿಗೆ. ಆ ಸೋಲು ಅಧ್ಯಾತ್ಮದ ಗೆಲುವಾಯಿತು. ದೇವರು ನಮ್ಮನ್ನು ನೋಡಬೇಕು. ಪೇಷಂಟ್ ಡಾಕ್ಟ್ರ್ ನೋಡಿದ್ರೆ ವಾಸಿ ಆಗೋದಿಲ್ಲ, ಡಾಕ್ಟ್ರು ಪೇಷಂಟನ್ನು ನೋಡಬೇಕು, ಅವಾಗ ವಾಸಿ ಆಗುತ್ತೆ. ಕೃಷ್ಣದೇವರಾಜರ ಹೆಸರು ಹಿಸ್ಟ್ರಿ ವಿದ್ಯಾರ್ಥಿಗಳು ಓದ್ತಾರೆ, ಕನಕದಾಸರ ಹೆಸರನ್ನು ಮನೆ ಮಾತಾಗಿದೆ. ಒಬ್ಬ ಸಂತ ದಾಸನಾಗಿ, ಕವಿಯಾಗಿ, ಅನುಭಾವಿಯಾಗಿ ಈಗಾಗಲೇ ಹೇಳಿದ್ದಾರೆ, ಎಷ್ಟು ಸಾಧನೆ ಮಾಡಿದರು. ಒಂಟಿಯಾಗಿ ನೆನೆಸ್ಬಿಡಿ, ಒಂಟಿಯಾಗಿ ಮಾಡಿದ ಸಾಧನೆ ಅದು. ಆ ಕಾಲದಲ್ಲಿ ಈ ಎಲ್ಲ ಜನಗಳ ನಡುವೆ, ಇವತ್ತಿನ ಎಲ್ಲ ವಿರೋಧಗಳ ನಡುವೆ ವಿಧರ್ಮೀಯರ ಆಕ್ರಮಣದ ದೊಡ್ಡ ಅಪಾಯ ಇತ್ತು. ಯುದ್ಧ ಮಾಡಿದರು ಕನಕದಾಸರು, ಬಹಳ ದೊಡ್ಡದೊಂದಿಗೆ ಯುದ್ಧ ಮಾಡಿದ ಮಹನೀಯರು. ಅದರಲ್ಲಿ ವಾರ್ ವಿನ್ನರ್ ಆಗಿದ್ದರು ಕನಕದಾಸರು, ವಾರ್ ವಿನ್ನರು. ಅಂಥವರು ಒಂದು ಸಲ ಸೋಲು ಬಂತವರಿಗೆ. ಆ ಸೋಲು ಅಧ್ಯಾತ್ಮದ ಗೆಲುವಾಯಿತು, ನೆನಪಿರಬೇಕು. ಕ್ಷಾತ್ರ ತೇಜಸ್ಸಿನ ಅವರು ಬ್ರಹ್ಮ ತೇಜಸ್ಸಿಗೆ ಬದಲಾಗಿಬಿಟ್ರು. ಕನಕದಾಸರು ಗೌರವ ಪಡೆದಿದ್ದು ಯಾರಿಂದ ಅಲ್ಲ, ವಿಜಯನಗರದ ಅರಸರಿಗೆ 6 ತಲೆಮಾರಿಗೆ ಗುರುಗಳಾಗಿದ್ದವರು ವ್ಯಾಸರ, 6 ತಲೆಮಾರಿನ ರಾಜರಿಗೆ. ಅವರ ಕಾಲದಲ್ಲಿ ವಿಜಯನಗರ ಸುವರ್ಣ ಯುಗವಾಯಿತು ಕರ್ನಾಟಕಕ್ಕೆ. ಅಂಥದ್ರಲ್ಲಿ ವ್ಯಾಸರಾಜ ದೊಡ್ಡದು. ಅಂಥ ವ್ಯಾಸರಾಜ ಮಾನಿತರಾದರು ಕನಕದಾಸರು ಎಷ್ಟು ಮಹನೀಯರಾಗಿರಬೇಕು ಯೋಚನೆ ಮಾಡಿ. ನಮ್ಮ ಹಿಂದಿನ ಸಂಸ್ಕೃತಿಯ ಬಗ್ಗೆ ಇದರ ತಪ್ಪು ಕಲ್ಪನೆ ಇದೆ. ವರ್ಣ ವ್ಯವಸ್ಥೆ ಇತ್ತು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ವರ್ಣ ವ್ಯವಸ್ಥೆ ಎಂದು ದುರುಪಯೋಗ ಮಾಡ್ಕೊಳ್ಳೋ ಅವಕಾಶ ಕೊಡಲಿಲ್ಲ ನಮ್ಮ ಶಾಸ್ತ್ರಗಳು. ಬಸವಾಚಾರ್ಯರು ಒಂದು ಮಾತು ಹೇಳ್ತಾರೆ, ನೆನಪಿರಬೇಕು, ಅಧಿಕಾಸ್ತೇತ್ ಗುಣ ಶೂದ್ರೇ ಬ್ರಾಹ್ಮಣಾದಿಹಿ ಸ ಉಚ್ಯತೆ. ಒಬ್ಬ ಬೇರೆಯವರಲ್ಲಿ ಗುಣಗಳು ಜಾಸ್ತಿ ಇದ್ದರೆ ಬ್ರಾಹ್ಮಣ ಅಂತ ಕರಿಬೇಕು ಅಂತ ಮಧ್ವಾಚಾರ್ಯ ಹೇಳ್ತಾರೆ. ಅದನ್ನು ಕನಕದಾಸರಲ್ಲಿ ಕಂಡ್ರೆ ನಾವು ಅದನ್ನು. ಇನ್ನು ಕನಕದಾಸರ ಜೀವನ ಚಿನ್ನ ಅಂದರೆ ಚಿನ್ನನೇ. ಒಂದು ಮಾತು ಹೇಳಿದರು, ಎರಡು ಬಾಳೆಹಣ್ಣು ತಿನ್ನಲಿಕ್ಕೆ ಕನಕದಾಸರಿಗೆ ಆಗಲಿಲ್ಲ, ದೇವರಿದ್ದಾನೆಂಬ ಕಲ್ಪನೆಯಿಂದಾಗಿ 2 ಬಾಳೆಹಣ್ಣು ತಿನ್ನಲಿಕ್ಕಾಗಲಿಲ್ಲ. ಅಂದರೆ ನೆನಪಿರಬೇಕು, ಕ್ಷಾತ್ರ ತೇಜಸ್ಸು ಅಂದರೆ ಆಡಳಿತ ಎಲ್ಲ ಮುಖಗಳ ಒಳಗುಟ್ಟು ಗೊತ್ತಿರಬೇಕು. ಕನಕದಾಸರನ್ನು ಸಾಧಿಸಿದರು, ಅದನ್ನು ಅಧ್ಯಾತ್ಮಕ್ಕೆ ಅಪ್ಲೈ ಮಾಡಿದರು, ಅದರ ಫಲ ನೆನಪಿರಬೇಕು. ಕೃಷ್ಣದೇವರಾಜರ ಹೆಸರು ಹಿಸ್ಟ್ರಿ ವಿದ್ಯಾರ್ಥಿಗಳು ಓದ್ತಾರೆ, ಕನಕದಾಸರ ಹೆಸರನ್ನು ಮನೆ ಮಾತಾಗಿದೆ. ಅವರು ಎಲ್ಲ ವರ್ಗಗಳನ್ನು ಮುಟ್ಟಿದರು. ಒಂದು ಕೆಲಸ ಇದೆ, ಕೃಷ್ಣ ದರ್ಶನ ಅವಕಾಶ ಕೊಡಲಿಲ್ಲ ಅಂತ ಹೇಳ್ತಾರೆ. ಕೃಷ್ಣ ದರ್ಶನಕ್ಕೆ ಅವಕಾಶ ಕೊಡಲಿಲ್ಲ ಅಂತೇಳಿ ಅಲ್ಲ, ಕನಕದಾಸರು ಕೃಷ್ಣ ದರ್ಶನ ಬೇಕಿರಲಿಲ್ಲ, ಕೃಷ್ಣ ಇವರ ದರ್ಶನ ಮಾಡಬೇಕಾಗಿತ್ತು. ನನ್ನನ್ನು ನೋಡಬೇಕು ಅಂತ ಹೋದರೆ ಅವರು ದೇವ್ರು ನೋಡ್ಲಿಕ್ಕೆ ಅವ್ರು ಹೋಗಲಿಲ್ಲ. ದೇವ್ರು ಎಲ್ಲ ಕಡೆಯಿಂದ ನೋಡಬೇಕಾಗಿಲ್ಲ, ದೇವ್ರು ನಮ್ಮನ್ನು ನೋಡಬೇಕು. ಪೇಷಂಟ್ ಡಾಕ್ಟ್ರ್ ನೋಡಿದ್ರೆ ವಾಸಿ ಆಗೋದಿಲ್ಲ, ಡಾಕ್ಟ್ರು ಪೇಷಂಟನ್ನು ನೋಡಬೇಕು, ಅವಾಗ ವಾಸಿ ಆಗುತ್ತೆ. ಇವತ್ತು ಆ ದೃಷ್ಟಿಯಿಂದ ದೇವರನ್ನು ನೋಡಬೇಕು. ಪ್ರತಿಯೊಬ್ಬರಲ್ಲೂ ದೇವರಿದ್ದಾನೆ. ಇದು ಭಕ್ತಿ ಸಾಹಿತ್ಯ ದೊಡ್ಡ ಕೊಡುಗೆ. ಇದು ಅರ್ಥ ಮಾಡಿಕೊಂಡಾಗ ಮನುಷ್ಯನಲ್ಲಿ ಗಲಾಟೆನೇ ಬರೋದಿಲ್ಲ. ಜೀವನ ಶಾಂತವಾದ ಜೀವನ ಕೊಡ್ತದೆ. ಜಗತ್ತಿನ ಯಾವ ವಿದ್ಯೆಗೂ ನೆಮ್ಮದಿ ಕೊಡೋ ಶಕ್ತಿ ಇಲ್ಲ, ಭಕ್ತಿ ಸಾಹಿತ್ಯಕ್ಕೆ ಮಾತ್ರ ಇರೋದು. ಅಂತ ಭಕ್ತಿ ಸಾಹಿತ್ಯದ ಒಂದು ಉತ್ತುಂಗ ನಾವು ಕಂಡಿದ್ದು ಕನಕದಾಸರಂಥ ಮಹನೀಯರಲ್ಲಿ. ಮನೆ ಮನೆಗೆ ಓಡಾಡ್ತಾರೆ, ಎಂಥ ಮಹಾನುಭಾವರು. 90 ವರ್ಷಕ್ಕಿಂತ ಮೇಲೆ ಇರ್ತಾರೆ ಕನಕದಾಸರು. ಆ ವಯಸ್ಸಿನಲ್ಲೂ ಕೂಡ ಅವರ ಓಡಾಟ, ಹರಿಭಕ್ತಿ ಸಾರ ಕೇಳಬೇಕು ಅವರು.
ಅಂತ ನಾಸ್ತಿಕ ಆಸ್ತಿಕನಾಗಿ ಬಿಡ್ತಾನೆ. ನಿನ್ನ ಸತಿಗಳು ಪಿತ ದುರಾತ್ಮನ ಬೆನ್ನಿನಲ್ಲಿ ಬಂದವನ ಕರುಣದಲ್ಲಿ ಮನ್ನಿಸಿದ ಕಾರಣ ನೀ ದಯಾಪರ ಮೂರ್ತಿ ಎಂದೆನುತ ನಿನ್ನ ನಂಬಿದ ಭಕ್ತರಿಗಿನ್ನೂ ಇಹಪರ ಉಂಟು ಸದ್ಗುಣರನ್ನ ಸಿರಿ ಸಂಪನ್ನ ರಕ್ಷಿಸು ನಮ್ಮ ನನವರತ. ಪುರಾಣ ಪುಣ್ಯಕಥೆಗಳನ್ನು ಮನೆ ಮನೆಗೆ ತಲುಪಿಸಿದರು.